ನಿನ್ನೆ ಆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಮರ ಬಿದ್ದ ಪರಿಣಾಮವಾಗಿ ರತ್ನಾಕರ್ ಮತ್ತು ಶಾಂತಪ್ಪ ಅವರು ಆಟೋ ರಿಕ್ಷಾದಲ್ಲಿ ತೆರಳತಕ್ಕಂಥ ಸಂದರ್ಭದಲ್ಲಿ ಬಿದ್ದು ಗಾಯಗಳಾಗಿತ್ತು. ಆ ಸಂದರ್ಭದಲ್ಲಿ ಇವತ್ತು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಆರೋಗ್ಯವನ್ನು ವಿಚಾರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಆ, ಮಾಡಿದ್ದೇನೆ. ಮತ್ತು ಅವರ ಆ, ಆರೋಗ್ಯದ ಆ, ದೃಷ್ಟಿಯಿಂದ ಇವತ್ತೇನು ಚಿಕಿತ್ಸೆ ನಡೀತಾ ಇದೆ, ಅದಕ್ಕೆ ನನ್ನ ಸಹಕಾರವನ್ನು, ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವನ್ನು ಕೊಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಮತ್ತು ಅವರು ಒಬ್ಬರು ಆಟೋ ಚಾಲಕರು. ಇವತ್ತು ಪೂರ್ಣವಾಗಿರ್ತಕ್ಕಂಥ ರಕ್- ಆ, ಆಟೋ ರಿಕ್ಷಾ ಆ, ಹಾನಿಯಾಗಿದೆ. ಅದಕ್ಕೂ ಆ, ಸಹಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ನಾನು ಈ ಕ್ಷೇತ್ರದ ಜನಪ್ರತಿನಿಧಿ ಆದ ನಂತರದ ದಿನಗಳಲ್ಲಿ ಅನೇಕ ಕೆಡಿಪಿಗಳಲ್ಲಿ ಮತ್ತು ಅನೇಕ ಬಾರಿ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕರೆಸಿ ನಾನು ಪದೇ ಪದೇ ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಮಳೆ ಮಳೆ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಒಂದು ಎಲೆಕ್ಟ್ರಿಕ್ ಲೈನ್ ಇರ್ತಕ್ಕಂಥ ಎರಡೂ ಬದಿಗಳಲ್ಲಿ ಆ, ಮರಗಳ ಟ್ರಿಮ್ಮಿಂಗ್ ಕಾರ್ಯಗಳನ್ನು ಅವರು ಆ, ಮಳೆ ಬರುವುದಕ್ಕಿಂತ ಮುಂಚೆ ಮಾಡಬೇಕೆನ್ನುವಂಥದ್ದನ್ನು ಪ್ರತಿ ಸಲ ನಾವು ಅವರಿಗೆ ಆಗ್ರಹವನ್ನು ಮಾಡ್ತಾ ಇದ್ವಿ. ಆ, ಮತ್ತೆ ರಸ್ತೆ ಬದಿಯಲ್ಲಿ ಇರ್ತಕ್ಕಂಥ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕೆನ್ನುವಂಥದ್ದು ಪ್ರತಿ ಸಲ ಎಲ್ಲ ಇಲಾಖೆ, ಅದು ಪಿ ಡಬ್ಲ್ಯೂ ಡಿ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಇರ್ಬೋದು ಅಥವಾ ಆರ್ ಡಿ ಪಿ ಆರ್ ಇಲಾಖೆ, ಎಲ್ಲ ಇಲಾಖೆಗಳು ಸಹ ಅರಣ್ಯ ಇಲಾಖೆಗೆ ಅಪಾಯಕಾರಿ ಮರಗಳನ್ನು ಗುರುತಿಸಿ ಅದನ್ನು ತೆಗಿಬೇಕೆನ್ನುವಂಥದ್ದನ್ನು ಆ ಮನವಿಯನ್ನು ಕೊಡ್ತಕ್ಕಂಥದ್ದು ಪ್ರತಿ ವರ್ಷವೂ ನಡೀತದೆ. ಆದ್ರೆ ಆ, ಅರಣ್ಯ ಇಲಾಖೆ ಬಹಳ ನಿರ್ಲಕ್ಷ್ಯ ಇರ್ತಕ್ಕಂಥ ಒಂದು ಇಲಾಖೆ ಅದು ಅರಣ್ಯ ಇಲಾಖೆ. ಅವರು ಹೇಳಿದ ತಕ್ಷಣ ಫಾರೆಸ್ಟ್ ರೈಟ್ ಆಕ್ಟ್ ಎನ್ನುವಂತ ಆಕ್ಟ್ ಅನ್ನು ಹೇಳ್ತಾರೆ ಬಿಟ್ರೆ ಅವರು ಆ ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಅವರ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಅವ್ರು ಮಾಡೋದಿಲ್ಲ. ಪ್ರಾಯಶಃ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತೆ ಸುಮಾರು ಒಂದು ವರ್ಷದ ಹಿಂದೆನೆ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಡಬಲ್ ಇ ಅವರು ಅಧಿಕೃತವಾಗಿ ಲೆಟರ್ ಅನ್ನು ಅರಣ್ಯ ಇಲಾಖೆ ಕೊಟ್ಟಿದ್ದಾರೆ. ನಮ್ಮ ಒಂದು ರಸ್ತೆ, ಅದು ಚಾರ್ಮಾಡಿ ಟು ಪುಂಜಾಲಕಟ್ಟೆ ರಸ್ತೆ ಅಗಲೀಕರಣದ ಕೆಲಸ ಕಾರ್ಯಗಳು ನಡೀತಕ್ಕಂಥ ಸಂದರ್ಭ ಮತ್ತು ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕೆನ್ನುವಂಥದ್ದನ್ನು ಹಿಂದೆಯೂ ಕೊಟ್ಟಿದ್ದಾರೆ. ಪ್ರಾಯಶಃ ಅದನ್ನು ಇವತ್ತು ಮಾಡ್ಲಿ ಮಾಡ್ಲಿ ಮಾಡದ ಕಾರಣಕ್ಕೋಸ್ಕರನೇ ಇವತ್ತು ಈ ದುರ್ಘಟನೆ ನಡೆದಿದೆ ಅನ್ನುವಂಥದ್ದನ್ನು ನಾನು ಉಲ್ಲೇಖ ಮಾಡ್ತೇನೆ. ಆ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ತಕ್ಷಣ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕು ಮತ್ತೆ ಟ್ರಿಮ್ಮಿಂಗ್ ಕಾರ್ಯವನ್ನು ಎಲ್ಲೆಲ್ಲಿ ಮರಗಳ ಮರ ಮರದಿಂದಾಗಿ ವಿದ್ಯುತ್ ಲೈನಿಗೆ ಮರ ಬೀಳುವಂತದ್ದು ಇರ್ಬೋದು ಅಥವಾ ರಸ್ತೆಗೆ ಮರ ಬೀಳುವಂತದ್ದು ಏನಿದೆ ಅದನ್ನು ತಕ್ಷಣ ಗುರುತಿಸಿ ಅರಣ್ಯ ಇಲಾಖೆ ಅದನ್ನು ತೆರವುಗೊಳಿಸಬೇಕೆನ್ನುವಂಥದ್ದನ್ನು ಆಗ್ರಹ ಮಾಡ್ತೇನೆ. ಮತ್ತು ನಾವು ವೈಯಕ್ತಿಕವಾಗಿಯೂ ಜಿಲ್ಲೆಯ ಡಿ ಎಫ್ ಅವರಿಗೆ ಈ ರೀತಿಯ ತೆರವುಗೊಳಿಸಲಿಕ್ಕೆ ನಾನು ಸಹ ನಿರ್ದೇಶನವನ್ನು ಕೊಡ್ತೇನೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.